ಹಣ ಬಂದ, ಹಣ ಬಂದ, ಹಣ ಬಂದ. ಏ, ಮುಖ ತೆಗೀರಿ.
ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ನೀವು ವಿಡಿಯೋದಲ್ಲಿ ನೋಡಿದ ಹಾಗೆ ಯುವತಿಯರ ಒಂದು ಹಾಸ್ಟೆಲ್ನಲ್ಲಿ ಯುವಕ ಕಾಣಿಸ್ಕೊಂಡಿದ್ದಾನೆ. ಈ ಒಂದು ಘಟನೆ ನಡೆದಿರೋದು ಬೆಂಗಳೂರಿನ ಜ್ಞಾನಭಾರತಿ ವಿಶ್ವವಿದ್ಯಾಲಯದಲ್ಲಿ. ರಾಮಬಾಯಿ ಎನ್ನುವಂಥ ಒಂದು ಹಾಸ್ಟೆಲ್ಗೆ ಯುವಕ ನುಗ್ಗಿದ್ದಾನೆ. ಅದು ಕೂಡ ಅವನ ಸ್ನೇಹಿತೆ ಕರ್ಕೊಂಡು ಹೋಗಿದ್ದಾಳೆ. ನಿನ್ನೆ ರಾತ್ರಿ ಯುವತಿಯನ್ನು ಭೇಟಿಯಾಗೋದಕ್ಕೆ ಬಂದಂಥ ಈ ಒಂದು ಯುವಕ ಇಳ್ಕೊಳ್ಳೋದಕ್ಕೆ ಯಾವುದೇ ರೀತಿಯ ಜಾಗ ಇರೋದಿಲ್ಲ. ರಾತ್ರಿ ಆದ ಕಾರಣ ಎಲ್ಲೂ ಹೋಟೆಲ್ಗಳು ಸಿಗೋದಿಲ್ಲ. ಹೀಗಾಗಿ ಈ ಒಂದು ಹಾಸ್ಟೆಲ್ನಲ್ಲೇ ತಂಗುವಂಥ ಒಂದು ಪ್ಲ್ಯಾನನ್ನು ಇಟ್ಕೊಂಡು ಈ ಒಂದು ಯುವತಿ ಯುವಕನನ್ನು ಕರ್ಕೊಂಡು ಬಂದಿರ್ತಾಳೆ. ಅದರಲ್ಲೂ ಕೂಡ ಬುರ್ಕಾವನ್ನು ಧರಿಸಿ ಇವರಿಬ್ಬರು ಕೂಡ ಹಾಸ್ಟೆಲ್ ಒಳಗಡೆ ಎಂಟ್ರಿ ಕೊಡ್ತಾರೆ. ಆ ನಂತರ ವಾಚ್ಮನ್ ಕೂಡ ಯಾವುದೋ ಹುಡುಗಿನೇ ಬಂದಿರಬೇಕು ಅಂದ್ಕೊಂಡು ಒಳಗಡೆ ಬಿಟ್ಕೊಳ್ತಾನೆ. ಅದಾದ ನಂತರ CCTVಯಲ್ಲಿ ಚೆಕ್ ಮಾಡಿದ ನಂತರ ಇವರ ಒಂದು ಆಟ ಹೊರಗಡೆ ಬಂದಿದೆ. ಸಹಜವಾಗಿ ಯಾವುದೇ ಒಂದು ಹುಡುಗಿಯರ ಹಾಸ್ಟೆಲ್ನಲ್ಲಿ ಯಾವುದೇ ಯುವಕರಾಗಿರ್ಬೋದು ಅಥವಾ ಹುಡುಗರನ್ನು ಅಲೋ ಮಾಡೋದಿಲ್ಲ. ವಿದ್ಯಾರ್ಥಿನಿಯರ ಪೇರೆಂಟ್ಸ್ ಅಥವಾ ಮನೆಯವರು ಏನಾದರೂ ಅವರನ್ನು ಭೇಟಿ ಮಾಡೋದಕ್ಕೆ ಬಂದರೆ ಅವರಿಗೆ ಸಪರೇಟ್ ಆದಂಥ ರೂಮ್ ವ್ಯವಸ್ಥೆ ಇರುತ್ತೆ. ಆ ಒಂದು ರೂಮ್ನಲ್ಲಿ ಹೋಗಿ ಅವರು ಭೇಟಿಯಾಗಿ ಬರ್ಬೋದಾದಂಥ ವ್ಯವಸ್ಥೆಗಳು ಎಲ್ಲ ಹಾಸ್ಟೆಲ್ಗಳಲ್ಲಿ ನಾವು ನೋಡ್ಬೋದು. ಆದರೆ ಇಲ್ಲಿ ಯುವತಿಯೊಬ್ಬಳು ತನ್ನ ಬಾಯ್ ಫ್ರೆಂಡ್ ಅಥವಾ ಗೆಳೆಯನನ್ನು ಈ ರೀತಿ ಬುರ್ಕಾವನ್ನು ಧರಿಸಿ ಯಾರಿಗೂ ಗೊತ್ತಾಗ್ದೇನೆ ಈ ಒಂದು ಹಾಸ್ಟೆಲ್ ಒಳಗಡೆ ಎಂಟ್ರಿ ಕೊಟ್ಟಿದ್ದಾಳೆ. ಅದಾದ ನಂತರ ಕೆಲವೊಂದಿಷ್ಟು ಹುಡುಗಿಯರಿಗೆ ಈ ಬುರ್ಕಾ ಧರಿಸಿದಂಥ ಯುವಕನ ಮೇಲೆ ಡೌಟ್ ಬಂದಿದೆ. ಅವರು ಕೂಡ ಸೆಕ್ಯೂರಿಟಿ ಗಾರ್ಡ್ಗಾಗಿರ್ಬೋದು ಅಥವಾ ಹಾಸ್ಟೆಲ್ ವಾರ್ಡನ್ಗೆ ಇನ್ಫಾರ್ಮ್ ಮಾಡಿದ್ದಾರೆ. ಅದಾದ ನಂತರ ಈ ಒಂದು CCTVಯಲ್ಲಿ ಚೆಕ್ ಮಾಡಿದಾಗ ಇವರ ಒಂದು ಕಳ್ಳಾಟ ಬಯಲಿಗೆ ಬಂದಿದೆ. ಅದಾದ ನಂತರ ಪೊಲೀಸರು ಆ ಯುವಕನನ್ನು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗಿ ಬುದ್ಧಿ ಮಾತನ್ನು ಹೇಳಿ ವಾಪಸ್ ಬಿಟ್ಟು ಕಳಿಸಿದ್ದಾರೆ. ಹೀಗಾಗಿ ಹುಡುಗಿಯರ ಒಂದು ಹಾಸ್ಟೆಲ್ನಲ್ಲಿ ಎಷ್ಟೇ ಸೆಕ್ಯೂರಿಟಿ ಇದ್ದರೂ ಸಾಲದು ಅನ್ನೋದಕ್ಕೆ ಇದೊಂದು ದೊಡ್ಡ ಎಕ್ಸಾಂಪಲ್. ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ಯಾರ್ಯಾರು ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you so much.
ಹಣ ಬಂದ, ಹಣ ಬಂದ, ಹಣ ಬಂದ. ಏ, ಮುಖ ತೆಗೀರಿ.